ನಾಗಠಾಣ.
ಹೌದ್ ಹೌದು.
ಆ ನಾಗಠಾಣ ಊರಾಗ ನಾಗರ ಮರ ಏರಿ ಬೀರ್ದೇವ್ರು ನೋಡ್ದ ಮಂಟೂರ್ ಕಣಿ ಮ್ಯಾಲಿ ಬಂಟ ಕ್ವಾಣೇಶ್ವರ ದೈತ.
ಹಾ ಹಾ, ಏನ್ ಮಾಡಿದ್ದ?
ಸಾಧುರಿಗೆ, ಸಂತರಿಗೆ, ಮಹಾತ್ಮರಿಗೆ, ಸಿದ್ಧರಿಗೆ, ಸಾತ್ವಿಕ ಜನರಿಗೆ ತ್ರಾಸು ಕೊಡ್ತಿದ್ದತ್ತ.
ಹಾ ಹಾ, ಏನ್ ಕೊಡ್ತಿದ್ದ?
ತ್ರಾಸು ಕೊಡ್ತಿದ್ದ ಕ್ವಾಣೇಶ್ವರ ದೈತ.
ಹಾ, ಮುಂದೆ ಏನಾಯ್ತ್ರಿಪ್ಪ?
ಅಂತ ಕ್ವಾಣೇಶ್ವರ ದೈತನನ್ನ ಮರ್ದನ ಮಾಡೋ ಸಲುವಾಗಿ ಬೀರದೇವ್ರು ಬಿಜಾಪುರ ಜಿಲ್ಲೆಯಿಂದ ಬಂದು ಮಂಟೂರ್ ಕಣಿ ಮ್ಯಾಗ ನಿತ್ತು ಹೆಂಗ ಹೊಡೆದಾನ ಬೀರದೇವ್ರ?
ಹೌದ್ ಹೌದು. ಹಾ ಹಾ, ಹೆಂಗ್ರಿಪ್ಪ?
ಕ್ವಾಣ ಬಿದ್ದಲ್ಲಿ ಕ್ವಾಣೂರಾಯ್ತು, ರುಂಡ ಬಿದ್ದಲ್ಲಿ ಮುಂಡುಗನೂರಾಯ್ತು, ಕಳ್ಳು ಬಿದ್ದಲ್ಲಿ ಕಳ್ಳಿಗುತ್ತಿ ಆಯ್ತು.
ಹೌದ್.
ಬೀರದೇವ್ರ ಕ್ವಾಣೇಶ್ವರ ದೈತನ ಮರ್ದನ ಮಾಡಿ ತನ್ನ ಕೈಯೊಳಗಿನ ಆಯುಧವನ್ನ ಬೀಸಿ ಒಗದ.
ಹಾ ಹಾ, ಏನಾಯ್ತು ಮುಂದ?
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಆಲಕನೂರು ಸೀಮ್ಯಾಗ ಬಂದು ಬಿತ್ತು.
ಹೌದ್.
ಆಯುಧ ಬಿದ್ದ ಜಾಗ ಆಲಕನೂರ ಆಯ್ತು.
ಹೌದ್ ಹೌದ್.
ಆಯ್ತಿಲ್ಲ?
ಆಯ್ತ್ರಿಪ್ಪ, ಆಯ್ತು.
ಮತ್ತ ಅಂತ ಒಂದು ಬೀರ್ ದೇವರ ಒಂದು ಜಾತ್ರ್ಯಾಗ,
ಹಾ, ಜಾತ್ರೆ ಒಳಗ
ಅಂತ ಒಂದು ಬೀರ್ ದೇವ್ರ ಜಾತ್ರ್ಯಾಗ ಬಂದು ಕೂಡಿ ನನ್ನ ಮಗಳು
ಹಾ ಹಾ.
ಯಾರೋ ಒಂದು ಜಾನಪದ ಹಾಡ್ಯಾರತ್ತ, ಬಾಳು ಬೆಳಗುಂದಿ ಜಾನಪದ ಹಾಡ್ಯಾನ.
ಹಾ ಹಾ.
ಆ ಪದ ಹಾಡ್ತೀನಿ ಅಂದ ಕೂಡಲೇ ಹಿಂದೆ ಮಾತಾಡುವಂತ ನಮ್ಮ ಬೀರುನು ಒಂದು ಮಾತಂದ.
ಏನಂದಾರಿಪ್ಪ ಬೀರು ಅನ್ನೋರು?
ಹಿಂಗೈತ್ ಬೀರು.
ಏನದ್ರಿಪ್ಪ?
ಆ ಹೆಣ್ಣು ಮಕ್ಕಳಪ್ಪ ಅಂತಂದ್ರ ನಾವು ಬೆಳೆಸಿರುವಂತ ಗಿಡ.
ಹೌದ್.
ನಾವು ಯಾಕಡಿ ಬಾಗ ಸಿಕ್ಕಡ್ತೇವ್ರಲ್ಲ ಆ ಕಡೆ ಚಿಗಿತಾವ ಗಿಡ.
ಹೌದ್ ಹೌದ್.
ನಾವು ಕಲಿಸೋರು ಒಳ್ಳೇದನ್ನೇ ಕಲಿಸಬೇಕು.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದ್.
ಮತ್ತ ಆ ಮಕ್ಕಳು ಒಳ್ಳೇದೇ ಕಲಿಬೇಕು, ನನ್ನ ಅಭಿಪ್ರಾಯ ಅದು.
ಹೌದ್ ಹೌದ್.
ಮತ್ತ ನನ್ನ ತಂಗಿ ಆಗಿರುವಂತ ನಮ್ಮ ಅಂಬಕ್ಕಗೂ ನನ್ನ ಕಡೆಯಿಂದ ಒಂದು ವಿನಂತಿ ಅದ ತಂಗಿ, ಜನ ಕೂಗ ಹೊಡಿತಾರ ನೀ ಹಾಡಬ್ಯಾಡ ಜಾನಪದ.
ಹೌದು. ಹಾ ಹಾ ಹಾ.
ಹೌದಿಲ್ಲ?
ಹೌದಪ್ಪ.
ಬಸವಣ್ಣವ್ರು ಹೇಳ್ತಾರ, ಹೊಗಳಿ ಹೊಗಳಿ ಹೊನ್ನ ಸೂಲಕ್ಕೇರಿಸುವರಯ್ಯ.
ಹೌದ್.
ಅಂಬಕ್ ಬಾರಿ ಹಾಡ್ತಾಳ, ಬಾರಿ ಹಾಡ್ತಾಳ, ಬಾರಿ ಹಾಡ್ತಾಳ ಅಂದ್ರೆ ಟ್ಯಾಕ್ಟ್ರಿ ಮ್ಯಾಗಿನ ಜಿಗಿಸ್ತಾರ ಯವ್ವ ನಿನ್ನ.
ಹಂಗ ಆಗ್ಬಾರ್ದು ವ್ಯವಹಾರ.
ಹಂಗ ಆಗಬಾರ್ದು.
ಹೌದ್ ಹೌದ್.
ಒಳ್ಳೇದನ್ನ ಹಾಡು.
ಹೌದು. ಹಿಂಗ್ಯಾಕಲ್ಲತ್ತಾರ ನಿಮ್ಗೆ ಇವತ್ತ?
ಇಲ್ಲ, 2-3 ದಿನ ಆಯ್ತು ನೆಗಡಿ ಬಂದು.
ಹಾ ಹಾ ಹಾ.
ಒಳ್ಳೇದನ್ನ ಹಾಡು, ಬೀರ್ ದೇವ್ರ ಪದ ಹಾಡು, ಅಮೋಘ ಸಿದ್ಧನ ಪದ ಹಾಡು, ಮಾಳಿಂಗರಾಯನ ಪದ ಹಾಡು.
ಹೌದು, ಶಿವರಾಮ ಮಾಸ್ತರ್ ಎಲ್ಲಾ ತರ ಪದ ಬರೆದು ಇಟ್ಟಾರ ಅವ್ರಿಗೆ.
ಶಿವರಾಯ ಮಾಸ್ತರಪ್ಪ ಅಂತಂದ್ರ ಹಾಲ್ ಮತ್ತದ ಒಳ್ಳೆ ಶ್ರೇಷ್ಠ ಕವಿ ಅದಾನ.
ಹೌದ್.
ಒಳ್ಳೆ ಒಳ್ಳೆ ಪದ್ಯಗಳನ್ನ ಬರೆದಿಟ್ಟಾನ.
ಹೌದಾ.
ಕರೆ ಆ ಶಿವರಾಯ ಮಾಸ್ತರ್ ಬರೆದಿರುವಂತ ಪದ್ಯ ಹಾಡ್ ಕರೆ.
ಹೌದಾ.
ಕರೆ ಜಾನಪದ ಹಾಡದೆ ಅಂದ್ರೆ ನಿನಗೆ ಕಿಮ್ಮತ್ತಿಲ್ಲ. ಗಣಮಕ್ಳು ಹಾಡ್ಲಿ ಕರೆ.
ಹೌದ್ ಹೌದ.
ಅವ್ರು ಹಾಡ್ತಾರ, ಶಿವರಾಯ ಮಾಸ್ತರ್ ಬರೆದು ಕೊಟ್ಟಾನಂತ ನೀ ಹಾಡ್ದೆಪ್ಪ ಅಂತಂದ್ರ ಬಾಯಿ ನಿನಗೆ ಕಿಮ್ಮತ್ತಿಲ್ಲ.
ಹೌದ್.
ಯಾಕ ಯಾವ ವಸ್ತು ಎಲ್ಲಿ ಮಾರಬೇಕು ಅಲ್ಲಿ ಮಾರಿದ್ರೆ ಅದಕ್ಕೆ ಶೋಭೆ ಅದ.
ಹೌದಪ್ಪ, ಹೌದು, ಕರೆ ಅದ ಮಾತ.
ಒಳ್ಳೆಯದನ್ನ ಹಾಡು ಬೀರ್ದೇವ್ರು ಪೌಳಿ ಹಾಡ್ದೆಪ್ಪ ಅಂತಂದ್ರ ಕುತ್ತಂತ ಹಿರಿಯರು ಕೂಗ ಹೊಡೆಯವರು ಎಷ್ಟೋ ಮಂದಿ ಅದಾರ.
ಹೌದ್.
ಕೂಗ ಹೊಡೆದವರು ಮತ್ ಹೊತ್ತೊಂಟೇನಂತಾರ?
ಏನಂತಾರ?
ಬರೇ ಗಂಡಸ್ರಗತೆ ಜಾನಪದ ಹಾಡ್ತದ ಆ ಪೋರೆತ್ತ ಬೇಯ್ದು ಹೋಗ್ತಾರ ಅವ್ರೇ.
ಹೌದ್ ಹೌದ್ ಹೌದ್.
ಹಂಗ ಜನ ಕೂಗ ಹೊಡಿತಾರ ಅಂತ ಹಾಡ್ಬೇಡವ.
ಹಾ ಹಾ.
ಒಳ್ಳೇದನ್ನ ಹಾಡು. ಒಳ್ಳೆ ಪದ್ಯಗಳು ಸಾಕಟ್ಟದಾವ್.
ಹೌದ್.
ಬೀರ್ದೇವ್ರ ಮ್ಯಾಗ ಒಳ್ಳೆ ಪದ್ಯಗಳದಾವು.
ಹೌದು, ಬೀರ್ದೇವರು ಮಾಳಿಂಗರ ರೇವಣ ಸಿದ್ಧ ನಿಮಗೆ ಎಷ್ಟು ಪದ ಬರೆದಿಟ್ಟಾರ ಅವರು.
ಹಾಲು ಮತ್ತಾಗ ಹೆಜ್ಜೆ ಹೆಜ್ಜೆಗೆ ಪಾವನ ಮಾಡಿಟ್ಟಾರಿ.
ಹೌದ್.
ಅಂತಿಂತ ಶರಣರು ಕೋಟ್ಯಾನು ಕೋಟಿ ಅದಾರ ಈ ಭೂಮಿ ಮೇಲೆ.
ಅದಾರ ಅದಾರ.
ಅಂತವ್ರನ್ನ ಬಿಟ್ಟು ಜಾನಪದ ಹಾಡ್ದಪ್ಪ ಅಂತಂದ್ರೆ ನಿನಗೆ ಕಿಮ್ಮತ್ತಿಲ್ಲ ಮಗಳ ಅನ್ನುವಂತ ನಾನು ವಿನಂತಿ ಹೊರತಾಗಿ.
ಹೌದು, ನಿಮ್ಗೇನು ಆರ್ಡ್ರ್ ಇಲ್ಲ.
ಆರ್ಡರ್ ಇಲ್ಲ.
ಹೌದು.
ಏನ ಹಾಡತ್ತಿ ನೋಡ್ಯಪ್ಪ ಅಂದ್ರೆ ಹೊಡಿ, ನಂದಾಗುದೇನದ?
ಹಾ ಹಾ ಹಾ.
ಒಳ್ಳೆ ಪದ ಹಾಡವ ಅಂತ ನನ್ನ ಅಭಿಪ್ರಾಯ.
ಹೌದು.
ಯಾಕಂದ್ರ ಹೆಜ್ಜೆ ಹೆಜ್ಜೆಗೆ ಪಾವಡ ಮಾಡಿಟ್ಟಾರ ಈ ಹಾಲು ಮತ್ತಾಗ.
ಹಾ ಹಾ.
ನೀರು ಬೇಡಿದ್ರೆ ಹಾಲು ಕೊಡುವಂತ ಗುಣ ಹಾಲು ಮತ್ತವ್ರಿಗೆ ಅದ.
ಹೌದ್.
ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಸರವೂರ್ ಗ್ರಾಮದಾಗ ಬಸವಣ್ಣನವರು ಬಿಜ್ಜಳ ರಾಜ ಕೂಡಿ ಕುರಿ ಕಾಯುವಂತ ಪೂಜಾರಿಗಳಿಗೆ ನೀರು ಬೇಡಿದ್ರತ್ತ.
ಯಾವ್ರಿಪ್ಪ? ಏನಾಗಿತ್ತು ಅಂತ? ಹೌದು.
ನಮ್ಮ ಆಗಿನ ಕಾಲದ ಪೂಜಾರಿಗಳು ಮಣ್ಣಿನ ತತ್ರಾಣಿಗೆ ತಿರ್ತಿದ್ದು, ಮಣ್ಣಿನ ತತ್ರಾಣಿಗೆ.
ಹೌದು, ಅದರ ನೀರು ತುಂಬ್ಕೊಂಡು ಕುಡ್ಕೋತ ಅಡ್ಡಾಡ್ತಿದ್ರು ಅವರು.
ಅಡ್ಡಾಡ್ತಿದ್ರು. ಆಗಿನ ಕಾಲಕ್ಕೆ ಅವ್ರು ನೀರ್ ಬೇಡಿದ್ರ.
ಹೌದು.
ಬಸವಣ್ಣನವ್ರಿಗೆ ಬಿಜ್ಜಳ ಮಹಾರಾಜಗ 10,000 ಸೈನಿಕರಿಗೆ.
ಹೌದು, ಏನ್ ಮಾಡ್ಯಾರು?
ಆಗಿನ ಕಾಲಕ್ಕ ಸರೂರ ಪೂಜಾರಿಗಳು 10,000 ಸೈನಿಕರಿಗೆ ನೀರು ಕೊಟ್ ನೀರು ಬೇಡಿದ್ರ ಹಾಲು ಹಿಂಡಿ ಕೊಟ್ರತ್ತ ಹಾಲ.
ಹಾ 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 ಹಾ.
ಮತ್ತ ನೀರು ಬೇಡಿದ್ರ ಹಾಲು ಕೊಡುವಂತ ಗುಣ ಹಾಲು ಮತ್ತವ್ರು ಅಲ್ಲಿ ಐತಪ್ಪ ಅಂತಂದ್ರ, ಹಾಲು ಮತ್ತ ಸಿದ್ಧರ ಸೇವಾ ನಾನು ನೀನು ಮಾಡಾಕತ್ತೇವಂದ್ರ ಬಾಯಿ, ಇಲ್ಲಿ ಹಾಲು ಮತದ ಸಿದ್ಧರ ಸೇವಾದಲ್ಲಿ ಚ್ಯುತಿ ಬರ್ಲಾರ್ದಂತ ವಾದ ವಿವಾದ ನಡಿಬೇಕು ಅನ್ನುವಂತ ನನ್ನ ವಿನಂತಿ ಅದು ಪುಣ್ಯಾತ್ಮರೇ.
ಹೌದ್. ಹಾ ಹಾ. ಹೌದ್.
ಅದಕ್ಕೆ ಮುಂದಿನ ಪಾಳ್ಯಕ್ಕ ನನ್ನ ಮಗಳು ಏನು ಹಾಡ್ತಾಳ ಹಾಡ್ಲಿ, ಏನ್ ಮಾತಾಡ್ತಾಳ ಮಾತಾಡ್ಲಿ.
ಹೌದ. ಹಾಡ್ಲಿ. ಹೌದಪ್ಪ, ಹೌದು.
ಏನೇ ಮಾತಾಡಿದ್ರು ಸತ್ಯಸಿದ್ಧರ ಶಿವನಾಮ ಸ್ಮರಣೆಯಲ್ಲಿ ಅಮೋಘ ಸಿದ್ಧಗ, ಮಾಳಿಂಗರಾಯಗ, ಬೀರ್ದೇವ್ರಗ, ಬಸವೇಶ್ವರಗ, ಆ ಮಾರುತೇಶ್ವರಗ ಚ್ಯುತಿ ಬರ್ಲಾರ್ದಂತ ಮಾತುಗಳು ಇವತ್ತಿನ ಈ ವೇದಿಕೆ ಮೇಲೆ ನಡೀಲಿ ಅನ್ನುವಂತ ಮಾತನ್ನು ಹೇಳುತ್ತಾ ಅತಿಯಾಗಿ ಮಾತುಗಳನ್ನ ಆಡ್ಲಾರೆ ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಾಗಿರುವಂತ ಪದ್ಯವನ್ನ ಹಾಡಿ ನನ್ನ ಹಲಸಂಗಿ ಮಗಳಿಗೆ ಪಾಳೆ ಹೊಕ್ಕದ.
ಹೌದ್. ಹಾ ಹಾ. ಹೇಳುತ್ತಾ ಹೇಳುತ್ತಾ ಹಾಡಿ ಹಾ ಹಾ.
ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳದ್ದು ಒಂದು ವಿನಂತಿ ಅದ ಬಸವರಾಜ.
ಏನ್ರಿಪ್ಪ ಅದು ವಿನಂತಿ ಮಾತಾ?
ಪಾಳೆಕೊಮ್ಮೆ ಮಾರ್ಗ ಹಾಡಬ್ಯಾಡ್ರಿ, ಪದನೇ ಅಥವಾ ಪದ ಮತ್ತು ಕ್ಯಾಲಿನೇ ಹೆಚ್ಚಿಗೆ ಹಾಡ್ಲಿ ಅನ್ನುವಂಥ ಅಭಿಪ್ರಾಯ ನಿಮ್ದು. ಅದು ಯಾಕ್ರಿ ರೀ ಅದು? ಮಾರ್ಗ ಸ್ವಲ್ಪ ಕಮ್ಮಿ ಮಾಡ್ರಿ ಅನ್ನುವಂಥ ವಿನಂತಿ ಆ ದೈವದ ಪಂಚರದಾದ.
ಹೌದು, ಅವರಂತೆ ನಾವು ಸ್ವಲ್ಪ ನಡೀನು ಅಂತ ನಮ್ದು ವಿನಂತಿ ಅದ.
ಇಲ್ಲ, ಆ ಕಮಿಟಿ ಪಂಚರ್ ಒಂದು ಆರ್ಡರ್ ಯಾವ ರೀತಿ ಐತಲ್ಲ, ಆ ರೀತಿ ನಾವು ಹಾಡ್ಲಾಕ ಮಾತಾಡ್ಲಾಕ ಪ್ರಯತ್ನ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳುತ್ತಾ
ಹಾ ಹಾ. ಹೇಳುತ್ತಾ ಹೇಳುತ್ತಾ
ನನ್ನ ಮಗಳಿಗೆ ನನ್ನ ಕಡೆಯಿಂದ ಒಂದು ವಿಷಯ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ವಿಷಯ ಅದು?
ಜಗತ್ತದಲ್ಲಿ ಈ ಕಂಬಳಿ ಬೀಸಿ ಮಳಿ ಕರೆದಂತ ಹಾಲು ಮತದ ಸಿದ್ಧರು ಸಾಕಷ್ಟು ಮಂದಿ ಅದಾರ.
ಹೌದ್, ಅದಾರಿಪ್ಪ. ದೈವದನ ಒಂದು ಮಾತು ಕೇಳ್ರಲ್ಲ, ಯಾವ ವಿಷಯ ಇಡುನು, ಏನ್ ಪ್ರಶ್ನೆ ಕೇಳುನು ಅಂತೇಳಿ.
ಇಲ್ಲ, ಹಾಲು ಮತದ ವಿಷಯನೇ ಸ್ವಲ್ಪ ಚರ್ಚೆ ನಡೀಲಿ ಅನ್ನುವಂಥ ವಿಚಾರ ದೈವದ. ಯಾಕ್ರಿ ರೀ ಅದ?
ಹಾಲು ಮತ್ತದ ವಿಷಯ ನಡೀಲಿಲ್ರಿ ಮತ್ತ.
ಹೇಳ್ರಲ್ಲ, ಒಬ್ರು ಯಾರ ಕಮಿಟಿ ಅವ್ರು ಬಂದ್ರಿ.
ಇಲ್ಲ, ಹೇಳುದಿಲ್ಲ, ಅಲ್ಲೇ ಕೂತ ಹೇಳಾಕತ್ತಾರ ಮತ್ತ ನಡೀಲಿ ಅನ್ನುವಂತ ವಿಚಾರದ ಬಸವರಾಜ.
ಹೌದು, ಬರ್ಲಿಯಪ್ಪ ವಿಷಯ.
ಬೀಜ ಗುಂತಿ ಮ್ಯಾಲೆ ಸಿದ್ಧ ಮಾಳಿಂಗರಾಯ ಕಂಬಳಿ ಬೀಸಿ ಮಳಿ ಕರೆದ.
ಹೌದು ಹೌದು, ಏನ್ ಮಾಡಿದ?
ಕಂಬಳಿ ಬೀಸಿ ಮಳಿ ಕರೆದ ಬೀಜಾಳ ಗುಂತಿ ಮ್ಯಾಗ ಸಿದ್ಧ ಮಾಳಿಂಗರಾಯ.
ಹೌದ್, ಮುಂದೆ ಏನಾಯ್ತ್ರಿಪ್ಪ?
ಇನ್ನು ಅಮೋಘ ಸಿದ್ಧ ಅರಿಕೇರಿ ಗುಡ್ಡದ ಬಗಲಾಗಿರುವಂತ ಇಟ್ಟಂಗ್ಯಾಳ ಅನ್ನುವಂತ ಊರದ. ಆಗಿನ ಕಾಲಕ್ಕೆ ಬರ ಬಿದ್ದಿತ್ತದು.
ಹೌದ್ ಹೌದಾ.
ಆಗಿನ ಕಾಲಕ್ಕೆ ಬರ ಬಿತ್ತು. ಆಗಿನ ಕಾಲದ ಪೂಜಾರಿಗಳು ಕಸಿ ಅಂಗಿ ಹಾಕ್ತಿದ್ರು, ಕಸಿ ಅಂಗಿ.
ಹೌದ್ರಿಪ್ಪ ಹೌದು, ಗುಂಡಿದ್ದಿಲ್ಲ, ಬರೇ ಕಸಿ ಕಟ್ತಿದ್ರು.
ಕಸಿ ಕಟ್ತಿದ್ರು. ಅಮೋಘ ಸಿದ್ಧ ಮುತ್ಯನು ತನ್ನ ಕಸಿ ಅಂಗಿಯನ್ನ ಕಳೆದ ಹಳ್ಳದ ದಂಡಿ ಮ್ಯಾಗ ಇಟ್ಟು ಕಂಬಳಿ ಬೀಸಿ ಮಳಿ ಕರೆದ, ಹಳ್ಳ ತುಂಬಿ ಬತ್ತು.
ಇಟ್ಟು ಹೌದ್ ಹೌದ್ ಹೌದ್.
ಅಮೋಘ ಸಿದ್ಧ ಮುತ್ಯ ಕಂಬಳಿ ಬೀಸಿ ಮಳಿ ಕರೆದಾನ, ಉಟ್ಟಂತ ಅಂಗಿ ಕಳೆದಿಟ್ಟನತ್ತ. ಆ ಜಾಗಕ್ಕೆ ಏನಂತ ಕರೆದ್ರು?
ಏನಂತ ಕರೆದ್ರಪ್ಪ?
ಆಗಿನ ಕಾಲಕ್ಕೆ ಅಮೋಘ ಸಿದ್ಧ ಮುತ್ಯ ಅಂಗಿ ಕಳೆದು ಇಟ್ಟಾನಂತೇಳಿ ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ ಅಂದ್ರು.
ಹಾ ಹಾ.
ಈ ಸದ್ ರೂಢಿ ಭಾಷೆದಾಗೆ ಅರಿಕೇರಿ ಗುಡ್ಡದ ಬಗಲಾಗಿ ಇಟ್ಟಂಗಿ ಹಳ, ಇಟ್ಟಂಗಿ ಹಳ ಅಂತ ಊರ ಹೆಸರೇ ಇಟ್ಟಂಗಿ ಹಳ ಆಗಿ ಹೋಯ್ತದ.
ಹೌದ್ರಿಪ್ಪ ಹೌದು, ಅಂತಿಂತ ಪವಾಡ ಆಗ್ಯಾವ.
ಅಂತಿಂತ ಪವಾಡ ಆಗಿ ಹೋಗ್ಯಾವು.
ಹೌದ್.
ಅದಕ್ಕೆ ನನ್ನ ಮಗಳ ಜೋಡಿ ನನ್ನ ವಾದ ಏನಪ್ಪಾ ಅಂತಂದ್ರ, ಜಗತ್ತದೊಳಗ ಏನ ಕಂಬಳಿ ಶ್ರೇಷ್ಠ ಐತೋ, ಏನ ಕ್ಯಾವಿ ಶ್ರೇಷ್ಠ ಐತೋ?
ಏನ್ರಿಪ್ಪ ಮಾತಾ? ಹಾ ಹಾ ಹಾ.
ಒಗ್ಗಪ್ಪಾಗೋ ದೇವ್ರ. ಎಲ್ಲಿ ಜಗತ್ತಿನ ಕಂಬಳಿಲಿಂದ ಏನೇನೋ ಪಾವಡಾಗ್ಯದ, ಕ್ಯಾವಿನಿಂದ ಏನೇನೋ ಪಾವಡಾಗ್ಯದ ಅನ್ನುವಂತ ಒಂದು ಮಾತನ್ನ ಅಮೋಘ ಸಿದ್ಧಗ ಮಾಳಿಂಗರಾಯಗ ಯಾವುದೇ ಸಿದ್ಧರಿಗೆ ಚ್ಯುತಿ ಬರ್ಲಾರ್ದಂತ ವಾದ ವಿವಾದ ಇವತ್ತು ಮಾಡ್ರಿ ಅನ್ನುವಂತ ಮಾತ ಎರಡೂ ಕಲಾವಂತರಿಗೆ ಕಿವಿ ಮಾತು ಹೇಳಿದ್ದಾಗ್ಯದ ಪುಣ್ಯಾತ್ಮರೇ.
ಹಾ ಹಾ. ಹೌದು. ಹಾ ಹಾ. ಹೌದ್.
ಅದಕ್ಕೆ ಮುಂದಿನ ಪಾಳ್ಯಕ್ಕೆ ನನ್ನ ಮಗಳು ಯಾವ ವಿಷಯ ಐಕೊಂಡು ನನಗೆ ಬಿಟ್ಟಂತ ವಿಷಯವನ್ನ ನನ್ನ ಭಗವಂತ ನನ್ನ ಗುರು ನನಗೆ ಬುದ್ಧಿ ಕೊಟ್ಟಾಟ ಮಾತಾಡ್ಕೊತ ಹೋಗುನು ಅನ್ನುವಂತ ಮಾತನ್ನು ಹೇಳುತ್ತಾ
ಹಾ ಹಾ. ಹೇಳುತ್ತಾ ಹೇಳುತ್ತಾ
ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಾಗಿರುವಂತಹ ಪದ್ಯವನ್ನು ಹಾಡಿ ನನ್ನ ಮಗಳಿಗೆ ಪಾಳೆ ಹೊಕ್ಕದ ಕುಡಿಯುವಂತ ಎಲ್ಲ ನನ್ನ ತಂದೆ ತಾಯಿಗಳ ಶಾಂತ ರೀತಿಯಿಂದ ಕೂತ್ಕೊಳ್ಬೇಕಂತ ಮತ್ತೊಮ್ಮೆ ಹರನಾಳ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಹೇಳಿ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಹೌದು ಹೌದು.